ವರ್ಷದಂತೆ ಈ ವರ್ಷವೂ ಸಹ ನಾವು ವರ್ಷ ವರ್ಷ ಇದು ಐದನೇ ವರ್ಷ ವಾರ್ಷಿಕೋತ್ಸವನ ನಮ್ಮ ಧನುಗೋಪಾಲಣ್ಣವರ ಒಂದು ಸಹೋದ್ಯೋಗೊಂದಿಗೆ ಒಂದು ಟ್ರಸ್ಟಿನ ಜೊತೆಯಲ್ಲಿ ಈ ಒಂದು ದೇವಾಲಯದ ಏನು ಮನೆ ದೇವರುಗಳು ಅಂತ ಹೇಳ್ತಾರೆ ಅವರು ಸುಮಾರು ಸಾವಿರದ ಇನ್ನೂರು ಕುಟುಂಬಗಳನ್ನು ಒಳಗೊಂಡು ಈ ಕಣ್ಣಕ್ಕಿನಲ್ಲಿ ಗ್ರಾಮದ ಎಲ್ಲ ಮುಖಂಡರನ್ನು ಒಟ್ಟುಗೂಡಿ ನಮ್ಮ ಧನಗೋಪಾಲಣ್ಣವರ ಒಂದು ನೇತೃತ್ವದಲ್ಲಿ ಇಲ್ಲಿ ಐದನೇ ವಾರ್ಷಿಕೋತ್ಸವ ಇವತ್ತು ನಡೀತಾ ಇದೆ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ ತಮಟೆಗಳೊಂದಿಗೆ ರಥ ಒಂದಿಗೆ ಮತ್ತು ದೇವರಿನ ಒಂದು ಪಲ್ಲಕ್ಕಿಯ ಮೆರವಣಿಗೆಯೊಂದಿಗೆ ಮತ್ತು ಡೋಳು ಕುಣಿತ ವೀರಗಾಸು ನಾಸಿಕ್ ಡೋಳು ಮತ್ತು ಎಲ್ಲ ಒಂದು ಕಲಾ ಕರೆದು ಇವತ್ತು ಹಬ್ಬದ ರೀತಿಯಾಗಿ ಈ ಕಂಟಕ್ನಲ್ಲಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಜಾತ್ರಾ ಮಹೋತ್ಸವ ನಡೀತಾ ಇದೆ ಇದು ಸುಮಾರು ನಾಲ್ಕು ದಿನಗಳ ಒಂದು ಕಾರ್ಯಕ್ರಮ ಸುಮಾರು ಶನಿವಾರ ಶುಕ್ರವಾರದಿಂದ ಇದು ಶುಕ್ರವಾರ ಶನಿವಾರ ಭಾನುವಾರ ಮತ್ತು ನಾಳೆ ಸೋಮವಾರ ಈ ಒಂದು ಮೂರು ದಿನಗಳ ಕಾರ್ಯಕ್ರಮ ದೇವರ ಒಂದು ಮೆರವಣಿಗೆ ಮತ್ತು ದೇವರನ್ನು ಬೇರೆ ಬೇರೆ ಕಡೆಯಿಂದ ತರೋದು ಪೂಜೆ ಮಾಡಿಸೋದು ಮತ್ತು ದೀಪಗಳನ್ನು ಮಾಡೋದು ಮತ್ತು ಉಪವಾಸದ್ದು ಎಲ್ಲರೂ ಸಹ ಕುಟುಂಬ ಸಮೇತರಾಗಿ ಉಪವಾಸದ್ದು ದೇವರ ಒಂದು ಕಾರ್ಯವನ್ನು ನೆರವೇರಿಸ್ತಾ ಇದ್ದಾರೆ ಇವತ್ತು ಮೂರನೇ ದಿವಸ ಕಾರ್ಯಕ್ರಮ ಇವತ್ತು ತೇರನ್ನು ಚಾಲನೆ ಕೊಡೋ ಮುಖಾಂತರ ಮತ್ತು ಪ್ರತಿ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆ ಮಾಡೋದು ಮತ್ತು ಪಲ್ಲಕ್ಕಿ ಮೆರವಣಿಗೆ ಮಾಡೋದು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ಪ್ರತಿ ದಿವಸ ನಾಲ್ಕು ದಿನಗಳಿಂದ ಪ್ರತಿದಿನ ಒಂದೊಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ ಸುಮಾರು ಲಕ್ಷಗಳಲ್ಲಿ ಖರ್ಚು ಮಾಡ್ತಕ್ಕಂಥ ಜನ ತಾವೆಲ್ಲರೂ ಸಹ ಏನು ಈ ಒಂದು ವಿಚೆಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ಎಲ್ಲರೂ ಸಹ ಭಕ್ತಾದಿಗಳು ಸಾರ್ವಜನಿಕರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದು ಇವತ್ತು ದೇವರ ಒಂದು ಆಶೀರ್ವಾದವನ್ನು ಪಡೆದು ಅವರ ಆಸೆಗಳನ್ನು ಈಡೇರಿಸಿಕೊಂಡು ಕೊನೆ ಲಾಸ್ಟ್ ವರ್ಷ ಬಂದು ಏನು ಆಸೆಯನ್ನು ಆಸೆ ಅವರೇನು ಆಸೆ ಇಟ್ಕೊಂಡು ಹೋಗಿದ್ದಾರೆ ಕೋರಿಕೆ ಮಾಡ್ಕೊಂಡು ಹೋಗಿದ್ದಾರೆ ಆ ಕೋರಿಕೆಗಳನ್ನು ನಮ್ಮೆಲ್ಲ ಈಡೇರಿದೆ ಅಂತೇಳಿ ಇವತ್ತು ಆ ಕೋರಿಕೆಗಳನ್ನು ತೀರಿಸಿ ಇವತ್ತು ದೇವರ ಒಂದು ಕಾರ್ಯಕ್ರಮವನ್ನು ಮಾಡಿದರೆ ಪ್ರತಿ ವರ್ಷ ಐದನೇ ವರ್ಷ ಇದು ಕಲೆಕ್ಟ್ ಆಗೋದು ಮುಂದಿನ ವರ್ಷವೂ ಸಹ ಇದೇ ರೀತಿ ಇನ್ನೂ ಹೆಚ್ಚಿನ ಒಂದು ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಆಗಬೇಕು ಎಲ್ಲರೂ ಸಹ ಇನ್ನೂ ಹೆಚ್ಚಿನ ಜನ ಎಲ್ಲ ಸೇರಬೇಕು ಅಂತೇಳಿ ಎಲ್ಲ ಒಂದು ಭಕ್ತಾದಿಗಳನ್ನು ಸಾರ್ವಜನಿಕರಲ್ಲಿ ಮನವಿ ಮಾಡಿ ಇದೇ ರೀತಿ ನಮ್ಮ ಅನ್ನೋರಿಗೆ ಈ ಒಂದು ಕಾರ್ಯಕ್ರಮ ಮಾಡಕ್ಕೆ ಯಶಸ್ವಿಯನ್ನು ಮಾಡಿಕೊಡ್ಬೇಕು ಇನ್ನೂ ಹೆಚ್ಚಾಗಿ ತಾವೆಲ್ಲ ಸಹಕಾರ ಕೊಡಬೇಕು ಅಂತ ಎಲ್ಲರಲ್ಲೇ ಕೈ ಮುಗಿದು ಮನವಿ ಮಾಡ್ತೀವಿ ಸರ್ ಸುಮಾರು ಒಂದು ಐದು ಸಾವಿರ ಜನ ಅಂತ ಒಂದು ನಿರೀಕ್ಷೆ ಇದೆ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಡ್ರಾಮಾ ಒಂದು ಕುರುಕ್ಷೇತ್ರ ಅಂತ ನಡೀತಾ ಇದೆ ಅದಕ್ಕೂ ಸಹ ಹೆಚ್ಚಾಗಿ ಜನ ಭಾಗವಹಿಸ್ತಾರೆ ಅದಕ್ಕೆಲ್ಲರೂ ಸಹ ಸುಮಾರು ಜನ ಸೇರಿಕೊಂಡು ಬರೋವ್ರಿಗೆ ಏನು ಅನುಕೂಲ ಬೇಕು ಅನುಕೂಲ ಮಾಡಿಕೊಟ್ಟಿದ್ದಾರೆ ಇರೋರಿಗೂ ಮತ್ತೆ ಇಲ್ಲಿ ಕಾರ್ಯಕ್ರಮ ಮಾಡೋರಿಗೂ ಸಹ ಸುಮಾರು ಅನುಕೂಲ ಮಾಡಿಕೊಟ್ಟಿದ್ದಾರೆ ಅದಕ್ಕೋಸ್ಕರ ಅವ್ರಿಗೆಲ್ಲರಿಗೂ ಸಹ ನಾವು ಏನೇ ಕಾರ್ಯಕ್ರಮ ರೂವಾರಿಗಳಾಗಿದ್ದಾರೆ ಏನೇ ಕಾರ್ಯಕ್ರಮ ಆಯೋಜನೆ ಮಾಡಿದರೆ ಎಲ್ಲರಿಗೂ ಸಹ ನಾವು ಕೃತಜ್ಞತೆ ಸಲ್ಲಿಸೋಕೆ ಇಷ್ಟಪಡ್ತೀವಿ ಸರ್ ಈ ವರ್ಷದಿಂದ ನಮ್ಮ ಕಂಡಕ್ಕನಹಳ್ಳಿ ಗ್ರಾಮದಲ್ಲಿ ಎಲ್ಲ ಸೇವಾ ಕರ್ತರು ಇದು ಎಲ್ಲ ಸೇರಿ ತಕ್ಕ ಬರಲಾದಂಥ ಕಾರ್ಯಕ್ರಮ ಇದು ಎಲ್ರಿಗೂ ಒಳ್ಳೆಯದಾಗಲಿ ಮೊದಲು ನಾವು ಒಂದು ಇಪ್ಪತ್ತು ವರ್ಷದಿಂದ ನಾನು ಬಂದಾಗ ಜಮೀನು ತೊಗೊಂಡ್ವಿ ಇಲ್ಲಿ ಬಂದಮೇಲೆ ಗ್ರಾಮಸ್ಥರು ದೇವಸ್ಥಾನ ಇವರು ಎಲ್ಲ ಮುಖಂಡರು ಎಲ್ಲ ಬಂದು ಸಣ್ಣ ನಿಮ್ಮ ಕೈಯಲ್ಲಿ ಕೈಲಾಗಿದ್ದು ಸಹಾಯ ನಮ್ಗೆ ಮಾಡಿಕೊಡಿ ನಮಗೂ ಒಳ್ಳೆಯದಾಗುತ್ತೆ ಅಂತೇಳಿ ಇದು ಮಾಡಿಕೊಂಡ್ರು ಆಮೇಲೆ ದೇವರು ಏನೋ ನನಗೂ ಇದು ಕೊಟ್ಟು ನಾನು ಬಂದು ಇಲ್ಲಿ ವರ್ಷ ವರ್ಷ ಡೆವಲಪ್ಮೆಂಟ್ ಆಗ್ತಾನೆ ಇದೆ ಹೊರತು ಕಮ್ಮಿ ಅಂತೂ ಆಗಿಲ್ಲ ಎಲ್ರಿಗೂ ಒಳ್ಳೇದಾಗ್ತಾ ಇದೆ ಹಂಗಾಗಿ ಜನಸಂಖ್ಯೆನೂ ಜಾಸ್ತಿ ಒಳ್ಳೆಯ ನಮಗೂ ಎಲ್ಲ ಒಳ್ಳೇದಾಗಿದೆ ಭಕ್ತಾದಿಗಳು ಎಲ್ಲ ಚೆನ್ನಾಗಿ ಒಳ್ಳೆ ಇದಾಗಿದೆ ಅಂತ ಹೇಳಿ ಸೇವೆ ಮಾಡಿ ಎಲ್ಲ ಬಂದು ಸೇವೆ ಮಾಡಿ ಅವ್ರಿಗೆ ಏನು ಅನುಕೂಲ ಬೇಕೋ ಎಲ್ಲ ಮಾಡಿಕೊಟ್ಟು ಹೋಗ್ತಾ ಇದ್ದಾರೆ ನಮ್ಮ ಶ್ರೀಲಕ್ಷ್ಮೀ ಸ್ವಾಮಿ ದೇವಾಲಯವು ಸಹಸ್ರಾರು ಜನರ ಭಕ್ತರ ಅಭಿಷ್ಟ ಪ್ರಕಾರವಾಗಿ ಪ್ರತಿ ವರ್ಷವೂ ಸಹ ಪೂಜಾ ಕಾರ್ಯಕ್ರಮಗಳು ಬ್ರಹ್ಮೋತ್ಸವ ಇತ್ಯಾದಿ ಸಕಲವು ಶ್ರೀ ಸ್ವಾಮಿಯವರ ಅನುಗ್ರಹದಿಂದ ಚೆನ್ನಾಗಿ ನೆರವೇರುತ್ತದೆ ಆದರೆ ನಮ್ಮ ನರಸಿಂಹಸ್ವಾಮಿಯ ಒಂದು ವಿಶೇಷತೆ ಏನೆಂದರೆ ಪ್ರತಿ ಮಂಗಳವಾರ ಸ್ವಾಮಿಯವರಿಗೆ ವಿಶೇಷವಾದಂತಹ ಪೂಜೆ ಇರುತ್ತೆ ಆದ್ದರಿಂದ ಜನಗಳಿಗೆ ಕುಜದೋಷ ಮತ್ತು ನಾನಾ ರೀತಿಯಾದಂತಹ ಸರ್ವದೋಷಗಳಿದ್ದರೂ ಸಹ ಪರಿಹಾರವಾಗುತ್ತೆ ಇದು ನಮ್ಮ ಕ್ಷೇತ್ರದ ಮಹಿಮೆ ನಮ್ಮ ಧನ್ಗೋಪಾಲಣ್ಣನವರು ನಮ್ಮ ದೇವಾಲಯವು ಅರ್ಧಕ್ಕಿಂತೋಗಿತ್ತು ಆದ್ದರಿಂದ ತಮ್ಮ ಹೋಗಿ ತಮ್ಮ ಗ್ರಾಮಸ್ಥರು ನಾವೆಲ್ಲ ಹೋಗಿ ಅವರನ್ನು ಕೇಳಿಕೊಂಡಾಗ ಸ್ವಾಮಿ ಏನೇನು ಕಾರ್ಯಕ್ರಮ ಇದೆಯೋ ದೇವಸ್ಥಾನದೆಲ್ಲ ಒಂದು ಲೀಸ್ಟ್ ಕೊಟ್ಬಿಡಿ ಅಂದರು ಆಗ ನಮ್ಮ ದೇವಸ್ಥಾನದ ಒಂದು ಕಾಮಗಾರಿ ಕೆಲಸ ಏನೇನಿದೆಯೋ ಎಲ್ಲವೂ ಸಹ ನಾವು ಲೀಸ್ಟನ್ನು ಮಾಡಿ ಅಣ್ಣವರಿಗೆ ತಲುಪಿಸಿದಾಗ ಅವರು ಕೇವಲ ಎರಡೇ ತಿಂಗಳಲ್ಲಿ ನಮ್ಮ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಅವರಿಂದ ನಮ್ಮ ದೇವಾಲಯವು ಈ ದಿನದಲ್ಲಿ ಇಷ್ಟೊಂದು ಅಭಿವೃದ್ಧಿಯಾಗಿದೆ ಅವರಿಗೆ ನಾವು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀರಿ ಇನ್ನೂ ಮುಂದಿಗೆ ದಿನಗಳಲ್ಲಿ ಸ್ವಾಮಿಯವರು ಅವರಿಗೆ ಹೆಚ್ಚಿನ ಆಯು ಆರೋಗ್ಯ ಐಶ್ವರ್ಯ ಧನಧಾನ್ಯಾದಿ ವಂಶೋಭಿವೃದ್ಧಿಗಳನ್ನು ಕೊಟ್ಟು ಶ್ರೀ ಸ್ವಾಮಿ ಅವರನ್ನು ಕಾಪಾಡಲೆಂದೇಳು ನಮ್ಮಲ್ಲಿ ಸವಿನಯ ಪ್ರಾರ್ಥನೆ ಸುಮಾರು ಐದು ವರ್ಷದಿಂದ ಒಳ್ಳೆ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ ನಾವು ಮಂಚಿನಹಳ್ಳಿಯಿಂದ ಬಂದು ಇಲ್ಲಿ ತನಗಾ ಅವರ ಆಶೀರ್ವಾದದೊಂದಿಗೆ ಇಲ್ಲಿ ಅನೇಕ ಸಲ ನಾವು ದೇವಾಲಯನ ವಿಸಿಟ್ ಮಾಡಿದ್ದೀವಿ ತುಂಬ ಅನುಕೂಲ ಆಗಿದೆ ಅದೇ ರೀತಿ ಇಂದಿನ ಸಲ ಆನೆ ಆನೆ ತರಿಸಿ ಅಂಬಾರಿ ತರಿಸಿ ಮೆರವಣಿಗೆ ಮಾಡಿದ್ವಿ ಅದೇ ರೀತಿ ಪ್ರತಿ ವರ್ಷ ನಮ್ಮ ಕೈಲಾದಂಥ ಸಹಾಯ ಮಾಡಿ ಈ ದೇವರು ಕೃಪಾಪಾತ್ರ ಆಗ್ತಾ